ಸಿಎಂ ಆಗಿ ನಾನೇ ಮುಂದುವರಿಯುತ್ತೇನೆ, ಬಜೆಟ್ ಮಂಡಿಸುವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಂದಿದ್ದಾರೆ. ಡಿಕೆ ಶಿವಕುಮಾರ್ ಪಕ್ಷದ ಅಧ್ಯಕ್ಷರು, ಮೇಲಿಂದ ಮೇಲೆ ಅವರು ದೆಹಲಿಗೆ ಹೋಗಬೇಕಾಗುತ್ತದೆ ಎಂದು ಸಚಿವ ಎಂಬಿ ಪಾಟೀಲ್ ಹೇಳಿದರು. ವಿಜಯಪುರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಿಕೆ ಶಿವಕುಮಾರ್ ಅವರು ವ್ಯಾಪಾರಕ್ಕಾಗಿ ಹೋಗಬೇಕಾಗುತ್ತದೆ, ಅವರ ಮೇಲೆ ಅನೇಕ ಕೇಸ್ಗಳನ್ನು ಹಾಕಿದ್ದಾರೆ, ಅದಕ್ಕೂ ವಕೀಲರ ಬಳಿ ಹೋಗಬೇಕಾಗುತ್ತದೆ, ಪಕ್ಷದ ಅಧ್ಯಕ್ಷರಾಗಿ ದೆಹಲಿಗೆ ಹೋಗೋದು ಬೇಡ ಅಂತೀರಾ ನೀವು ಎಂದರು. ಸಿಎಂ ಕೊಟ್ಟ ಮಾತು ಉಳಿಸಿಕೊಳ್ಳುತ್ತಾರೆ. ಇನ್ನು ಡಿಕೆ ಸುರೇಶ್ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಸಚಿವರು, ಸುರೇಶ್ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ, ಏನ್ ಮಾತು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಸುರೇಶ್ ಅವರಿಗೆ ಗೊತ್ತು. ಅದು ಏನೇ ಇದ್ರೂ ಹೈಕಮಾಂಡ್ ನಮ್ಮಲ್ಲಿ supreme, high command supreme for ever one. ಈ ವಿಚಾರದಲ್ಲಿ ನಾವು ಏನ್ ಮಾತನಾಡಿದ್ರೂ ಪ್ರಯೋಜನ ಇಲ್ಲ, ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಸಚಿವ ಶಿವಾನಂದ ಪಾಟೀಲ್ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಭೇಟಿಗೆ ಹೋಗಿದ್ದೇನೆ ಎಂದು ಖುದ್ದಾಗಿ ಅವರೇ ಹೇಳಿದ್ದಾರೆ. ಪತ್ರ ಕೊಡಲು ಹೋಗಿರುವುದಾಗಿ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವುದು ಏನು ಇಲ್ಲ, ಏನೇ ವಿಚಾರ ಇದ್ರೂ ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಎಂದರು.
ಹೋಗ್ತಾ ಪಕ್ಷದ ಅಧ್ಯಕ್ಷ ಅದಾರ ರೀ.
ಭೇಟಿ ಆಗೋದು ಈ ರೀತಿ ಅಲ್ಲ, ಅದ್ರ ಜೊತೆಗೆ ಈಗ ಈ ರೀತಿ
ಈಗ CM ಅವ್ರು ಹೇಳಿದಾರಲ್ಲ, 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಇವತ್ತು ಮುಂದಿನ ಬಜೆಟ್ನು ನಾನೇ ಮಾಡ್ತೀನಿ, ಮಂಡನೆ ಮಾಡ್ತೀವಿ ಅಂತ ಹೇಳಿದಾರೆ. ಮತ್ತು DK Shivakumar ಅವರು ಡೆಲ್ಲಿಗೂ, ಅವರು KPCC ಅಧ್ಯಕ್ಷರು, ಅವರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅವ್ರು ಡೆಲ್ಲಿಗೆ ಹೋಗಬೇಕಾಗ್ತದೆ, ಅದಕ್ಕೂ ಹೋಗಬೇಕಾಗ್ತದೆ. ಬೇರೆ ಬೇರೆ ಅನೇಕ ವಿಚಾರ ತಮ್ಮ ವ್ಯಾಪಾರ ಸಲುವಾಗೂ ಹೋಗಬೇಕಾಗ್ತದೆ. ಅನೇಕ ಸಂದರ್ಭದಲ್ಲಿ 108 ಕೇಸ್ಗಳು ಅವ್ರ ಮೇಲೆ ಹಾಕಿದ್ದಾರೆ, ಅದಕ್ಕೂ ಅವ್ರು ಹೋಗಬೇಕಾಗ್ತದೆ ವಕೀಲರ ಹತ್ರ. ಅದು ಹೀಗೇ ಇದೆ. ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಸಕ್ಕ ಡೆಲ್ಲಿಗೆ ಹೋಗುವಂಥದ್ದು ಬೇಡ ಅಂತೀರಾ?
ಸರ್, DK Suresh ಅವರು ಹೇಳ್ತಾರೆ ಸರ್, CM ಅವರು ಸಿದ್ದರಾಮಯ್ಯನವರು ಏನು ಮಾತು ಕೊಟ್ಟಿದ್ರು ನಡೆಸ್ಕೊಡ್ತಾರೆ ಅಂತ ಹೇಳಿ ಮಾತಿಗೆ ತಪ್ಪೋದಿಲ್ಲ.
ಅದು ಏನು ಮಾತು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅದು DK Suresh ಅವ್ರಿಗೆ ಗೊತ್ತು. ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅದನ್ನು. ಅದೇನೇ ಇದ್ದರೂ ಕೂಡ ನಮ್ಮ ಪಕ್ಷದಲ್ಲಿ ಇವತ್ತು ದಿವಸ high command is supreme, high command is supreme for every one. ಮತ್ತು ಈ ಎಲ್ಲ ವಿಚಾರಗಳಲ್ಲಿ ನಾವೇನು ಮಾತಾಡಿದರೂ ಪ್ರಯೋಜನ ಇಲ್ಲ. ಈ ಎಲ್ಲ ವಿಚಾರಗಳಲ್ಲಿ ಇವತ್ತಿನ ದಿವಸ ಹೈಕಮಾಂಡ್ ನಿರ್ಧಾರ ತೆಗೆದುಕೊತದೆ.
ಕೆಲ ಸಚಿವರು ಹೋಗಿದ್ದಾರೆ
ಸರ್,
ಸರ್, ಸಚಿವರು
ಈಗ ಸಚಿವರು
ಶಾಸಕರು
ಹೋಗಿದ್ದಾರೆ
ಹೇಳಿದರು, ಶಿವಾನಂದ ಪಾಟೀಲ್ರು ನಾನು ಇವ್ರನ್ನ ಭೇಟಿ ಆಗಕ್ಕೆ ಹೋಗಿನಿ ಅಂತ ಹೇಳಿದ್ರು. ಯಾರನ್ನ? Pralhad Joshi consumer affairs minister ಭೇಟಿ ಹೋಗಿನಿ ಅಂತ ಹೇಳಿದರು.
ಇಲ್ಲಿ ಹುಬ್ಬಳ್ಳಿಯಲ್ಲಿ ಇದ್ದೀವಿ ಸರ್.
ಹಾಂ, ಮತ್ತು
ಅಲ್ಲ ಸರ್, ಶಾಸಕರು ಸಚಿವ ಸ್ಥಾನಕ್ಕೆ ಹೋಗಿದ್ದಾರೆ ಹೌದು ಸರ್, ಆದರೆ ಸಚಿವರು ಹೋಗಿದ್ದೇನು?
ಸಚಿವರು
ಸಚಿವರು ಅದೇ ಹೇಳಿದ್ರಲ್ಲ, ಅವ್ರು ಸ್ಪಷ್ಟೀಕರಣ ಕೊಟ್ಟಿದ್ದಾರಲ್ಲ. ಈಗ ಶಿವಾನಂದ ಪಾಟೀಲ್ ಸ್ಪಷ್ಟೀಕರಣ ನೋಡ್ತಿದ್ದೆ ನಿನ್ನೆ ನಾನು ರಾತ್ರಿ. ನಾನು ಡೆಲ್ಲಿಗೆ ಹೋಗಿದ್ದು ನನ್ನ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಹೋಗ್ತಾಯಿದ್ದೆ ಅಂದ್ರೆ ಪ್ರಹ್ಲಾದ್ ಜೋಶಿ ಅವರು ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರು, ಅವ್ರ ಕಡೆ ಒಂದೇನೋ ನಾನು ಪತ್ರ ಕೊಡೋಕೆ ಹೋಗಿದ್ದೀನಿ ಅಂತ ಹೇಳಿದರು. ಅವರು ಡೆಲ್ಲಿಯಲ್ಲೆಲ್ಲ ಬೆಂಗಳೂರಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದ್ದಾರೆ ಅಂತ ಅನ್ನೋದನ್ನು ಅವ್ರು ಹೇಳಿದರು.
ಸರ್, ಮೇಲ್ನೋಟಿಗೇನೋ ಬೇರೆ ಬೇರೆ ಮಾತುಗಳನ್ನ ಹೇಳ್ಬೋದು ಸರ್, ಒಳಗಡೆ ಏನೋ ಬೇರೆ ಮಾಡಿ
ಸರ್, ಈಗ ಯಾರು ಮಿನಿಸ್ಟರ್ ಇದ್ದಾರೆ?
ಯಾವುದೂ ಇಲ್ಲ ರೀ ನಮ್ಮ ಕಾಂಗ್ರೆಸ್ ಪಕ್ಷನಾಗ. ಈ ಎಲ್ಲ ವಿಚಾರಗಳನ್ನ ಏನೇ ವಿಚಾರಗಳಿದ್ದರೂ ಕೂಡ ಹೈಕಮಾಂಡ್ ಅದನ್ನು ನೋಡ್ತದೆ, ಹೈಕಮಾಂಡ್ ಅದನ್ನೆಲ್ಲವನ್ನೂ ಕೂಡ ಬಗೆಹರಿಸ್ತದೆ.
ಸರ್. 2.5 ವರ್ಷ ಇದೇನಾದರೂ ತೀರ್ಮಾನ ಆಗಿದೆ ಸರ್? ಅದೇ ಅದು ಮೊದಲಿಂದ ಅವಾಗ ವೇದಿಕೆಯಲ್ಲಿ DK ಅವರು ಮಾತಾಡ್ತಾರೆ ಸರ್, ಅವ್ರು ಬೇರೆ ಅದು ಸೂಕ್ಷ್ಮವಾಗಿ ಮಾತಾಡ್ತಾರೆ ಸರ್, ನೇರವಾಗಿ ಮಾತಾಡ್ತಾರೆ ಸರ್.
ನನಗೆ ಗೊತ್ತಿದೆಯಾ ಯಾವಾಗ ಮಾತಾಡಿದಾರೆ DK Shivakumar? ಸೂಕ್ಷ್ಮ ಆಗದ ಏನು ಏನು ಸೂಕ್ಷ್ಮ ಸೂಕ್ಷ್ಮ ಏನು ಮಾತಾಡೋದು?
ಸಿಗುತ್ತೆ, CM ಸ್ಥಾನ ಸಿಗುತ್ತೆ ನನಗೆ, ಸಿಗೋ
ಹೌದು, ಎಲ್ಲರಿಗೂ ಆಸೆ ಇದೆ, ಎಲ್ಲರಿಗೂ CM ಆಗುವ ಆಸೆ ಇದೆ, ಎಲ್ಲರಿಗೂ ಮಂತ್ರಿ ಆಗುವ ಆಸೆ ಇದೆ, ತಪ್ಪಿಲ್ಲದನ?
ಅವ್ರು ಬೆಂಬಲಿತ ಶಾಸಕರು ಹೇಳ್ತಾರೆ ಸರ್.
ದಟ್ ಸ್ವಾಭಾವಿಕವಾಗಿ ಇವತ್ತಿನ ದಿವಸ ಎಲ್ಲರಿಗೂ ಇರ್ತದೆ, ತಪ್ಪಿಲ್ಲ ಇವತ್ತಿನ ದಿವಸ.
ಸರ್, ನಮ್ಮ ಜಿಲ್ಲೆಗೂ ಸೌಭಾಗ್ಯ ಸಿಗ್ಬೋದು.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.